ನಿಧನ ವಾರ್ತೆ. ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಗೆ ಭೂದಾನ ಮಾಡಿ ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಜೀವನ ಜ್ಯೋತಿಯಾಗಿದ್ದ ಕೆ ಮುನಿಶಾಮಿಗೌಡರವರು ಇಂದು ಕೆಂಚಾರ್ಲಹಳ್ಳಿ ಗ್ರಾಮದಲ್ಲಿ ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಇಹಲೋಕ ತ್ಯಜಿಸಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೆಂಚಾರ್ಲಹಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡರು ಸಂತಾಪ ಸೂಚಿಸಿದ್ದಾರೆ. ಮುನಿಶಾಮಿಗೌಡರವರು ಕೆಂಚಾರ್ಲಹಳ್ಳಿ ಗ್ರಾಮಕ್ಕೆ ಬಸ್ ಸಂಪರ್ಕ ಉತ್ತಮವಾಗಿದ್ದರೂ ಸಹ ಬಹುತೇಕ ವಿದ್ಯಾರ್ಥಿಗಳು ಈ ಭಾಗದಲ್ಲಿ ಬಡವರು ಇರುವುದರಿಂದ ಅಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯವಾಗಲೆಂದು ಸರ್ಕಾರಕ್ಕೆ ತನ್ನ ಸ್ವಂತ ಜಮೀನನ್ನು ದಾನ ಮಾಡಿ ಮುನಿಶಾಮಿಗೌಡರವರು ಗುರು ಪೌರ್ಣಿಮಾ ದಿನದಂದೇ ದೈವಾಧೀನರಾಗಿದ್ದು, ಅವರ ಆತ್ಮಕ್ಕೆ ಶಾಂತಿ ದೊರೆಯಲೆಂದು ಮುಖಂಡರಾದ K S Ashok, K S Harish Kumar, ವಕೀಲರು ಜಿ ಭಾಸ್ಕರ್, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು T A P M C S ನಿರ್ದೇಶಕರು ವೆಂಕಟೇಶಪ್ಪ, ಕೃಷ್ಣಾರೆಡ್ಡಿ, ಚಿನ್ನಪ್ಪರೆಡ್ಡಿ, ಆಂಜನೇಯ ರೆಡ್ಡಿ, ಮನು, ಶಾಮೀರ್, ಸುರೇಶ್ ತರಕಾರಿ ಮತ್ತು ಕೆ ಕೆ ರೈಸ್ ಮಿಲ್ನ ಕೋನಪ್ಪ ಮತ್ತು ಮಕ್ಕಳು ಹಾಗೂ ಮಂಜುನಾಥ್, ಕೆ ಶಿವಕುಮಾರ್, ನರಸಿಂಹ, ಶಿಕ್ಷಕರು ಆದಂತಹ ಸತ್ಯನಾರಾಯಣ, ಜಡ್ ಪಿ ಕಮಲಮ್ಮ ಮುಂತಾದವರು ಕೆ ಮುನಿಶಾಮಗೌಡರವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಸಂತಾಪ ಸೂಚಿಸಿದ್ದಾರೆ ಮತ್ತು ಅವರ ಕುಟುಂಬಕ್ಕೆ ಅವರು ಇಲ್ಲದ ಧೈರ್ಯವನ್ನು ಆ ಭಗವಂತ ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.